ನಮ್ಮ ಒಂದು ವಿಡಿಯೋ ಮಾಡಕ್ಕೆ ಹೇಳಿದ್ದೀನಿ, ಇಲ್ಲೊಂದು ಮಾಡ್ಕೊಟ್ಬಿಡಿ
ಅಂದರೆ ಮಾನವೀಯತೆ ದೃಷ್ಟಿಯಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕೇರಳದ ವಯನಾಡು ಮೇಪಾಡಿ ಜನಕ್ಕೆ ಸಹಾಯಹಸ್ತನ ಚಾಚಿದೆ. ಉದ್ದೇಶ ಏನಂದರೆ ಸ ಅಲ್ಲಿ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಏಳು ಏಳ್ನೂರು ಜನ ಸಾವನ್ನಪ್ಪಿದ್ರ ಅಂತ ನಮಗೆ ಮಾಹಿತಿ ಬಂತು. ಏನಂದರೆ ಅಲ್ಲಿ ತುಂಬ ನೊಂದವ್ರೆ ಸರ್, ಎಷ್ಟು ಹೆಣಗಳು ಎತ್ಕೊಂಡೆ ಬರ್ತಾವ್ರೆ, ಕಣ್ಣಲ್ಲಿ ನೀರು ಬರುತ್ತೆ ನೋಡಿದ್ರೆ, ಆಂಬುಲೆನ್ಸ್ಗಳು ಹೋಗ್ತಾನೆ ಇರುತ್ತೆ, ಆ ಸೌಂಡು ಅನ್ನ ಅಳು ಜನರನ್ನ ನೋಡೋಕ್ಕಾಗಲ್ಲ ಸರ್. ಅದಕ್ಕೆ ನಮ್ಮ ಪ್ರವೀಣ್ ಶೆಟ್ಟಿ ಬಣ ಕರ್ನಾಟಕ ರಕ್ಷಣಾ ವೇದಿಕೆ ಏನಿದೆ ಜನರಿಗೆ ನೆರವಾಗಿದೆ. ನಾವು ರಕ್ಷಣಾ ವೇದಿಕೆಯವರು ನೊಂದವರ ಪರ, ಬಡವರ ಪರ, ಅನ್ಯಾಯದ ವಿರುದ್ಧ ಇಷ್ಟು ದಿವಸ ಕೆಲಸ ಮಾಡ್ಕೊ ಬಂದಿದ್ದೀವಿ. ಅದಕ್ಕೋಸ್ಕರನೇ ಇಲ್ಲಿ ಕೊ ಕರ್ನಾಟಕದಿಂದ ನಮ್ಮ ಕೊಳ್ಳೇಗಾಲದಿಂದ ಚಾಮರಾಜನಗರ ಜಿಲ್ಲಾ ಘಟಕ ಸೇರಿ ಆರ್ ಮೋಹನ್ ರವರ ನೇತೃತ್ವದಲ್ಲಿ ಮೇಪಾಡಿ ಜನಕ್ಕೆ ಹೋಗಿ ಮೂರು ಲಕ್ಷಕ್ಕಿಂತ ಅಧಿಕ ಪದಾರ್ಥಗಳನ್ನು, ಸಾಮಗ್ರಿಗಳನ್ನು ಸಂಗ್ರಹಿಸಿ ಮೇಪಾಡಿ ಜನಕ್ಕೆ ತಲುಪಿಸಿದ್ದೀವಿ ಸರ್. ಇನ್ನೂ ಏನು ದಾನಿಗಳಿದ್ರ ನೀವೇನಾದ್ರು ಕೊಡೋ ಬಯಸಿದ್ರೆ ದಯವಿಟ್ಟು ಅತಿ ಹೆಚ್ಚು ತಗೊಂಡೋಗಿ ಕೊಡಿ. ತುಂಬ ಜನ ಇದ್ದಾರೆ, ತುಂಬ ಅಲ್ಲಿ ಜನರಿಗೆ ಇಟ್ಟಿದ್ದಾರೆ. ಅವ್ರಿಗೆ ಮೆಡಿಕಲ್ ವ್ಯವಸ್ಥೆ ತುಂಬ ಕಮ್ಮಿ ಇದೆ. ಅವ್ರಿಗೆ ಏನೇ ವ್ಯವಸ್ಥೆ ಇದ್ದರೂ ಎಲ್ಲರೂ ಒಗ್ಗಟ್ಟಾಗಿ ಎಲ್ ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟು ದಾನ ಮಾಡ್ಬೇಕಂತ ನಮ್ಮ ಆಗ್ರಹ ಮನವಿ ಮಾಡ್ಕೊತಾ ಇದೀವಿ. ಈಸ್ಕೊಳ್ಳಿ ಹಂಗೆ ಕೈಯಾಗೆ ಒಬ್ಬೊಬ್ರಾಗೆ.
ಎಲ್ಲ ಎಲ್ಲ ಇಸ್ಕೊಳ್ಳಿ, ಎಲ್ಲ ಇಸ್ಕೊಳ್ಳಿ. ಹುಡುಗರು ಕೊಡಿ, ಹುಡುಗರು ಎತ್ತಲೆ ಬನ್ನಿ ಈ ಕಡೆ.
ದೊಡ್ಡ ಹುಡುಗರು ಯೂಸ್ ಇದ್ರಲ್ಲ ಬಿಡಿ.
ಕೈ ನೋವಿಂದ.
ಹಾಂ ಹಾಂ ಎಲ್ಲ ಬಟ್ಟೆಗಳದು. ಹ್ಞೂ.
ನೋಡಿ ನೋಡಕ್ ಹಂಗಿದೆ.